Hi guys, welcome or welcome back to our YouTube channel. ಹೆಂಗದಿರೆಲ್ಲರೂ? I hope ನೀವು ಆರಾಮದಿರ ಅಂತ ಅನ್ಕೊತೀನಿ. ಇವಾಗ ಡ್ಯೂಟಿಗೆ ಹೊಂಟೀನಿ. ಇವತ್ತು ಸಂಡೇ ಆಗಿರೋದ್ರಿಂದ ನಮ್ಮ ಹಸ್ಬೆಂಡ್ದು ಲೀವ್ ಇರುತ್ತಲ್ಲ, ಸೊ ಹಾಗೆ ಅವರ ಅವರೇ ಡ್ರಾಪ್ ಮಾಡ್ತಾರೆ. ಸೊ ಬರ್ರಿ, ಅವ್ರನ್ನೂ ಕಾರಲ್ಲಿ ಹೋಗಿ ಮಾತಾಡ್ಸೋಣ. ಬರ್ರಿ ಹೋಗೋಣ ಡ್ಯೂಟಿಗೆ, ಆಲ್ರೆಡಿ ಟೈಮ್ ಆಗೈತಿ. ಇದಕ್ಕೆ ನಿಲ್ಸಿ.
ಏರ್.
ಇಲ್ಲಿ ಬಂಕ್ ಹತ್ರ ಬಂದೀವಿ. ಗಾಡಿದು ಏರ್ ಕಡಿಮೆ ಆಗಿತ್ತು, ಸೊ ಏರ್ ಹಾಕ್ಸಕ್ಕೆ ವೇಟ್ ಮಾಡಕತ್ತೀವಿ. ನೋಡ್ರಿ, ಇನ್ನೂ ಒಂದು ಗಾಡಿ ಆದ್ಮೇಲೆ ನಮ್ದು ಪಾಳೆ. ಏರ್ ಹಾಕ್ಸಕ್ಕೂ ಕ್ಯೂ ಹಚ್ಬೇಕಿಲ್ಲಿ. ಏರ್ ಹಾಕಿಸ್ಕೊಂಡ್ವಿ, ಇವಾಗ ಹೊಂಟೀವಿ. ಅವರು ಅಲ್ಲೇ ನನ್ನ ಡ್ರಾಪ್ ಮಾಡಿ ಟಿಫಿನ್ ಅದು ಮಾಡಿ ಡ್ಯೂಟಿಗೆ ಹೋಗ್ತಾರ. ಹೌದಾ?
ಆ ಮೋಡದಿಂದ ಮಳೆಗೆ ಒಂದು ಸ್ಫೂರ್ತಿ ಇದೆ, ತಂಗಾಳಿಯಿಂದ ಹೂವಿಗೊಂದು ಕೀರ್ತಿ ಇದೆ.
ಟೈಮ್ ಆಗಿತ್ತಂತಂದು ಮನ್ಯಾಗ ಟೀ ಕುಡ್ದಿರಲಿಲ್ಲ, ಸೊ ಹಂಗಾಗಿ ಲ್ಯಾಬ್ ಹತ್ರ ಬಂದು ಟೀ ಮತ್ತು ಬಿಸ್ಕೆಟು ತಿನ್ನತ್ತಿದ್ದೆ. ಅದಕ್ಕೆ ಹಿಂಗೆ ಹೋಗುವಾಗ ಹಿಂದೆ ಸರ್ದು ಬಿಟ್ಟ, ಅದು ಬಡಿತೈತಿ, ಹುಷಾರು ಹುಷಾರು ಅಂತ ಡ್ರೆಸ್ ಮ್ಯಾಚ್ ಚಲ್ತಿದ್ದೆ ನೋಡಂತ ಅನ್ನತ್ತಿದ್ದೆ. ಆಮೇಲೆ ಅವ್ರು ಅನ್ನತ್ತಿದ್ರು, ಮನ್ಯಾಗ ಮಾಡಿದ್ರೆ ಕುಡ್ದು ಬರ್ತಿದ್ವಿಲ್ಲ ಅಂತಂದು. ಸೊ ಅವ್ರು ಇವಾಗ ಚಹಾ ಕುಡಿದು ಡ್ಯೂಟಿಗೆ ಹೋಗ್ತಾರೆ. ಮತ್ತು ಈವ್ನಿಂಗ್ ಸಿಗ್ತೀನಿ. ವರಮಹಾಲಕ್ಷ್ಮಿ ಸೀರೆ ನೋಡ್ಬೇಕಂತ ಹೋಗ್ತಾ ಇದ್ವಿ. ಅಲ್ಲಿ ಏನೋ ಆಫರ್ ಇತ್ತು ಅಂತ, ಚೆನ್ನಾಗಿದ್ದಾವೆ ಅಂತ ಹೇಳಿದ್ರು. ಬಟ್ ಅಲ್ಲಿ ಹೋಗಿ ನೋಡಿದ್ರೆ ನಂಗೆ ಇಷ್ಟ ಆಗಲಿಲ್ಲ. ಸೊ ಹಾಗೆ ಆನ್ the way ಬರುವಾಗ ಪಾನಿಪುರಿ ಅದನ್ನು ತಿನ್ಕೊಂಡು, ಒಂದು ಪಾನಿಪುರಿ ನನಗೆ ಆ್ಯಕ್ಚುಲಿ ಮಸಾಲೆ ಪುರಿ, ಸುಖಾಪುರಿ ಇಷ್ಟ ಆಗ್ತೈತಿ. ಪಾನಿಪುರಿ ಯಾಕಂದ್ರೆ ಆವಾಗ ಊಟ ಮಾಡಿದ್ದೆ, ಸೊ ಹಾಗಾಗಿ ಜಸ್ಟ್ ಪಾನಿಪುರಿ ತಿನ್ಕೊಂಡು ಬಂದೆ. ಊಟ ಮಾಡಿದ್ದೆ ಅಂದ್ರೇನು ಒಂದು ಗಂಟೆ ಎರಡು ಗಂಟೆಗೆ ಮಾಡಿದ್ದೆ. ಒಬ್ಬ ಕಳ್ಳ ಬಂದಾನ, ಬರ್ರಿ ಇಲ್ಲಿ ತೋರಿಸ್ತೀನಿ. ಕಳ್ಳ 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 ಕಳ್ಳ, ಇಲ್ಲೊಂದು ಕಳ್ಳ ನೋಡ್ರಿ. ಈ ಕಳ್ಳನ್ ನೋಡ್ರಿ ಇಲ್ಲಿ, ನನಗೆ ಹೆದರ್ಸ್ಬೇಕಂತ ಅವ್ನು ಡಕ್ಕೊಂಡಿದ್ದವ ನೋಡ್ರಿ.
ಡಕ್ಕೊಂಡಿದ್ದಲ್ಲ, ಅಡ್ಕೊಂಡಿದ್ದ.
ನಮ್ ನಮ್ದು ಲ್ಯಾಂಗ್ವೇಜ್ ಇದು.
ಡಕ್ಕೊಂಡಿದ್ದಲ್ಲ, ಹೆಂಗ ಹಂಗ ಹಿಂಗ ಮಾಡಿ ಹಿಡಿದ್ಲ ಕಣ್ಣು ಮಾತಾಡ. ಡಕ್ಕೊಂಡಿದ್ದೆ ಅಂತ ನಾನು ಅಡಕೊಂಡಿದ್ದೆ ಅನ್ನೋದು ಡಕ್ಕೊಂಡಿದ್ದೆ ಅನ್ನೋ.
It means ಬಚ್ಚಿಟ್ಕೊಂಡಿದ್ಲು ಬ್ಯಾಂಗ್ಳೂರ್ ಭಾಷೆಲಿ ಹೇಳ್ಬೇಕಂದ್ರೆ. ಓಕೆ, ಇಟ್ಕೊಂಡಿದ್ಲು ಅಲ್ಲ, ಬಚ್ಚಿಟ್ಕೊಂಡಿದ್ದ.
ಆಹಾ, ಏನೋ ಕಂದಲೇ, ಏನೋ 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 ಏನ್ ಸ್ಮಾರ್ಟ್ ಆಗಿದೆಯಲ್ಲಿ.
ಓಕೆ, ಹೆಂಗದ ನೋಡ್ರಿ ಅವನು, ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟೇನೋ ನೀನು.
ಆಫ್ರಿಕಾದಿಂದ ನಡ್ಕೊಂಡೇ ಬಂದ್ಬಿಟ್ಟಿಯೇನೋ ಲೇ. ಇವನ್ ಹೆಂಗ ನೋಡೋ, ಹಂದಿನ ತಂದೂರ್ ಬಾಂಡ್ಲಿಗೆ ಹಾಕಿ ಸುಟ್ಟು ಎತ್ತದಂಗ
ಹೆಂಗ ನೋಡ್ರಿ ಇವನು,
ಹೆಂಗ ನೋಡ್ರಿ ನೀವು
ಅವನೇ. ನನ್ಗೆ ಕರೆಕ್ಟ್ ಫ್ರೆಂಡ್.
ಇಲ್ಲಿ ನೋಡ್ರಿ ಇವನ್ ಮೊಸಳಿ ನೋಡ್ರಿ ಇವಳ್ದು.
ಮಕ್ಕ ನೋಡ್ರಿ.
ನಾನು ಮನ್ಯಾಗಿದ್ದೆ, ನನಗೆ ಹೆದರ್ಸ್ಬೇಕಂತಂದು ಅವ್ನ ಕೆಳಗಿಂದ ವೀಡಿಯೋ ಮಾಡ್ಕೊಂಬಂದೆ. ನನ್ಗೆ ಅದು ಗೊತ್ತಿಲ್ಲ. ನಾನು ವಾಶ್ರೂಮ್ಗೆ ಹೋಗಿದ್ದೆ. ನೋಡ್ರಿ ಹೆಂಗೆ ಬರ್ತಾನೆ.
ಹಲೋ,
ಬಟ್ ಅದು ಮೊಬೈಲ್ದು ಡ್ಯೂಟೀಸ್ ಬೀಳೋದು ಸೌಂಡ್ ಗೊತ್ತಾಯ್ತು ನನಗೆ ಬಂದಾನಂತಂದು.
ಎದಕ್ಕ
ಆಮೇಲೆ ಸ್ಟೆಪ್ಸ್ ಹತ್ತುವಾಗ ಆ ಸೌಂಡ್ ಐತಲ್ಲ, ನನಗೆ ಗೊತ್ತಾಗ್ತೈತೆ ಅದು ಬಂದಾನ ಇಲ್ಲ ಅಂತಂದು.
ಎದಕ್ ಮಾಡ್ಬೇಕಾ?
ನಾನು ವಾಶ್ರೂಮಲ್ಲಿ ಇದ್ನಲ್ಲ, ಸೊ ಹಂಗಾಗಿ ಹೊರಗೆ ಬ ಹೊರಗೆ ಬಂದಿರಲಿಲ್ಲ ನಾನು.
ಅದ ಎದಕ್ಕ ಕಾರಣ ಹೇಳು.
ನಾನು ನಾನೇನು ಅಂದ್ಕೊಂಡಿದ್ದೆ, ಆ ಕಡೆ ಇನ್ನೊಂದು ಡೋರ್ ಐತಲ್ಲ ಹಂಗೆ ಬರ್ತಾನೇನೋ ಅವನು ಅಂತ ನಾನು ಹಂಗೆ ಅಂದ್ಕೊಂಡಿದ್ದೆ. ಬಟ್ ಟೆರೆಸ್ ಮೇಲೆ ಹೋಗ್ತಾನಂತ ನನಗೆ ಐಡಿಯಾ ಇರಲಿಲ್ಲ.
ಯಾಕೆ ಮಾಡ್ಬೇಕಂತ ಹೇಳತ್ತೀನಿ.
ನನಗೆ ಆ ಕಡೆ ಡೋರು ನಾನು ಒಂದು ಸತಿ ಹೆದರಿಸಿದ್ದೆ ಅವಂಗೆ, ಮನೆಯೆಲ್ಲ ಲಾಕ್ ಮಾಡಿ ಡ್ಯೂಟಿಯಿಂದ ಬೇಗ ಬಂದಿರ್ತೀನಿ ಅಂತ ಹೇಳಿರಲಿಲ್ಲ.
ನಾವು ಬಿಜಿ ಟೈಮ್ನಾಗೆಲ್ಲ ಎತ್ತಲ್ಲ ಫೋನ್.
ಈ ಕಡೆಯೂ ಲಾಕ್ ಮಾಡ್ಕೊಂಡು ಎಲ್ಲ ಹೋಗಿದ್ದೆ ನಾನು. ಆ ಕಡೆಯಿಂದ ಡೋರಿಂದ ಬಂದು ಈ ಕಡೆ ಲಾಕ್ ಮಾಡಿಕೊಂಡು ರೂಮ್ ಒಳಗೆ ಹೋಗಿ ಬಚ್ಚಿಟ್ಕೊಂಡಿದ್ದೆ.
ಪದೇ ಪದೇ ಯಾಕೆ ಮಾಡ್ತಿ ಹೇಳಾಗತ್ತ ಅರ್ಥ ಆಗತ್ತಿಲ್ಲ ಕನ್ನಡ.
ಆ ಥರ ಇವನು ಏನಾರ ಮಾಡ್ತಾನೇನೋ ಅಂತ ನಾನು ಅಂದ್ಕೊಂಡೆ.
ಹಾಂ,
ಬಟ್ ಹೋಗಿ ಟೆರೆಸ್ ಮೇಲೆ ಕುಂತಿದ್ದೆ. ಅದು ಇನ್ನೊಂದು ಏನಂದ್ರೆ, ಫೋನ್ ಹೆದರ್ಸಕ್ಕೆ ಬಂದ್ರೆ ಐಡಿಯಾ ಮಾಡ್ಕೊಂಡು ಬರ್ಬೇಕಿಲ್ಲ ರೀ. ಆ ಫೋನ್ದು ಡ್ಯೂಟಿನಾರ ಆಫ್ ಮಾಡ್ಕೊಂಬರ್ಬೇಕಿಲ್ಲ. ಆ ಟಾಯ್ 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 ಅಂತ ಸೌಂಡ್ ಕೇಳಿಸ್ತು, ನನಗೆ ಗೊತ್ತಾತು ಅವಾಗ, ಓ ಟೆರೆಸ್ ಮೇಲೆ ಅದಾನ ಇವ, ಒಳಗೆ ಹೋಗಿಲ್ಲ ಅಂತ ನನಗೆ ಗೊತ್ತಾತು. ಸೊ ಹಂಗಾಗಿ ನಾನು ಆ ವಿಡಿಯೋ ಮಾಡಿದ್ದೆ. ಇವನು ಈ ವಿಡಿಯೋ ಮಾಡ್ಕೊಂಬಂದಾನ ನೋಡಿರಿ. ಅದೇ ನಾನೇನು ಹಿಂಗೆ ಮೊಬೈಲ್ ಹಿಡ್ಕೊಂಡಿದ್ನಲ್ಲ, ಅದನ್ನು ವಿಡಿಯೋ ಮಾಡೋಣ ಝೂಮ್ನಾಗ ಬಂದು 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 ಅಸಹ್ಯ ಮಾಡ್ಕೊತ. ಸೊ ಇಷ್ಟಿತ್ತು ನೋಡಿರಿ. ನೋಡ್ರಿ ಕಳ್ಳನ್ ನೋಡ್ರಿ ಇಲ್ಲಿ, ನನಗೆ ಹೆದರ್ಸ್ಬೇಕಂತ ಒಂದು ಡಕ್ಕೊಂಡಿದ್ದವ.
ಡಕ್ಕೊಂಡಿದ್ದಲ್ಲ ಅಡ್ಕೊಂಡಿದ್ದ, ಡಕ್ಕೊಂಡಿದ್ದಲ್ಲ ಅಡ್ಕೊಂಡಿದ್ದ. ನೋಡಿ ಹೆಂಗ ಹಂಗ ಹಿಂಗ ಮಾಡಿ ಹಿಡಿದ್ಲ ಕಣ್ಣು ಮಾತಾಡ. ಡಕ್ಕೊಂಡಿದ್ದೆ ಅಂತ ನಾನು ಅಡ್ಕೊಂಡಿದ್ದೆ ಅನ್ನೋದು ಡಕ್ಕೊಂಡಿದ್ಲ ಅನ್ನಕತ್ತಾಳಕಿ. ಮಾತಾಡ್ಲಿ.
ಬಚ್ಚಿಟ್ಕೊಂಡಿದ್ದು ಬ್ಯಾಂಗ್ಳೂರ್ ಭಾಷೆ ಇಟ್ಕೊಂಡಿದ್ಲು ಅಲ್ಲ, ಬಚ್ಚಿಟ್ಕೊಂಡಿದ್ದ. ಓಕೆ, ಹೆಂಗದ ನೋಡ್ರಿ ಅವನು.
ಹಾಯ್ ರೀ ಗೈಸ್, ಡ್ಯೂಟಿಯಿಂದ ಬಂದಮೇಲೆ ನಾ ಏನು ವೀಡಿಯೋ ಕಂಟಿನ್ಯೂ ಮಾಡಲಿಲ್ಲ. ಮಾರ್ಕೆಟಿಗೆ ಹೋಗಿ ಸ್ವಲ್ಪ ಸಾರಿ ಅದನ್ನು ತೊಗೊಂಬರೋದಿತ್ತು. ಸೊ ಇವಾಗ ಟೈಮ್ ಒಂಬತ್ತುವರೆ ಆಗೈತಿ. ಬಟ್ಟೆ ಅದೆಲ್ಲ ವಾಶ್ ಮಾಡೀನಿ. ಏನೇನು ತಂದೀನಿ ತೋರಿಸ್ತೀನಿ ಬರ್ರಿ. ಇವು ಪುಟ್ಟ ನೀವು ರಬ್ಬರ್ ಬ್ಯಾಂಡ್ ತಂದೀನಿ. ನೆಕ್ಸ್ಟ್ ವರಮಹಾಲಕ್ಷ್ಮಿ ಸೀರೆ ಅದು ಉಟ್ಕೋಬೇಕಲ್ಲ, ದೇವರಿಗೆ ಸೀರೆ ಅದು ಉಡಿಸ್ಬೇಕಲ್ಲ, ಸೊ ಪಿನ್ ತೊಗೊಂಬಂದೀನಿ. ಹಂಗೆ ಇದು ನಂಗೆ ಭಾಳ ಅಂದ್ರೆ ಭಾಳ ಕ್ಯೂಟ್ ಅನ್ನಿಸ್ತು. ಸೊ ಹಾಗಾಗಿ ಇದನ್ನು ತೊಗೊಂಬಂದೀನಿ ನೋಡಿರಿ. ಎಷ್ಟು ಚೆನ್ನಾಗೈತೆ ಗೊತ್ತಾ? ಇವಕ್ಕೆ ಅರ್ಶಿನ ಕುಂಕುಮ ಹಾಕಿಡ್ಬೋದು ಇದರಲ್ಲಿ. ಸಖತ್ತಾಗಿ ಕ್ಯೂಟ್ ಆಗೈತೆ. ಕ್ಯೂಟ್ ಅನ್ನಿಸ್ತಂತ ತೊಗೊಂಬಂದೆ. ಹಾಗೆ ಈ ಸ್ಯಾರಿ ತೊಗೊಂಬಂದೆ. ಈ ಥರ ಸ್ಯಾರಿ ನನ್ನ ಹತ್ರ ಇರಲಿಲ್ಲ, ಸೊ ಹಂಗಾಗಿ ಈ ಥರ ಸ್ಯಾರಿ ತೊಗೊಂಬಂದೆ. ಮೈ ಮೇಲೆ ಹಾಕ್ಕೊಳಂಗಿಲ್ಲ ನಾನು, ಯಾಕಂದ್ರೆ ಇದನ್ನು ದೇವ್ರಿಗೆ ಏರಿಸ್ತೀನಿ. ಈ ಸತಿ ಸಿಂಪಲ್ ಮಾಡ್ಬೇಕು ಅಂದ್ಕೊಂಡೀನಿ. ಇನ್ನೊಂದು ಇಷ್ಟಪಟ್ಟು ಒಂದು ಕಾಟನ್ ಸೀರೆ ತರಿಸಿದ್ದೆ ರೀ, ಬ್ಲೂ ಕಲರ್, ನೇವಿ ಬ್ಲೂ. ಸಖತ್ ಇಷ್ಟ ಆಗಿತ್ತು ನಂಗೆ, ಪ್ಯೂವರ್ ಕಾಟನ್ನು. ಬಟ್ ಕೆಳಗಡೆ ದೈ ದಡಿ ಹತ್ರ ಡ್ಯಾಮೇಜ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಅದನ್ನು ರಿಟರ್ನ್ ಮಾಡಿದೆ. ಅದಕ್ಕೆ ಇವತ್ತು ಹೋಗಿ ಮತ್ತು ಸೋಮವಾರ ಅದು ಡ್ಯೂಟಿ ಹಂಗೆ ಹಿಂಗೆ ಅಂತಂದು ತರೋಕ್ಕಾಗಲ್ಲ, ಇವಾಗ ಹೋಗಿ ತೊಗೊಂಬಂದ್ರಾತಂತ ಆನ್ the way ಅದನ್ನು ತೊಗೊಂಬಂದೆ. ಆ ಥರ ಸ್ಯಾರಿ ಇರಲಿಲ್ಲ, ಹೆಂಗೆ ಕಾಣಿಸ್ತೈತೆ ನನಗೆ ವೇರ್ ಮಾಡಿದಾಗ ನಂಗೆ ಗೊತ್ತಿಲ್ಲ. ಸೊ ತೊಗೊಂಬಂದೆ. ಇದೇ ನೀರು ನೀರು ಅಂತ ನೋಡೋಕೆ ಹೋಗ್ಬೇಡ್ರಿ. ಇವಾಗಲೇ ಜಸ್ಟ್ ಬಟ್ಟೆ ಅದು ವಾಶ್ ಮಾಡಿ ಒಣಾಕಿ ಬಂದು ಅಡುಗೆ ಎಲ್ಲ ಆಗೈತಿ. ಅಡುಗೆ ಇವತ್ತೇನು ರೆಸಿಪಿ ತೋರಿಸಲ್ಲ, ಅಡುಗೆ ಎಲ್ಲ ಆಲ್ರೆಡಿ ಮಾಡಿಬಿಟ್ಟೀನಿ. ಇಷ್ಟಿತ್ತು ನಮ್ಮದು ವೀಡಿಯೋ. ಇವಾಗ ಊಟ ಮಾಡಿ ಪಾಚ್ಕೊಳ್ಳೋದು ಒಂದು. ಈ ವಿಡಿಯೋ ಶಾರ್ಟ್ ಆಗೈತಿ ಅನಿಸ್ತೈತಿ. ಸೊ ಇಷ್ಟ ಆದರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿರಿ. ಏನು ಕಂಟೆಂಟ್ ಬೇಕಂತಂದು ಕಮೆಂಟ್ ಮಾಡಿರಿ, ಇಲ್ಲಾಂದ್ರೆ ನನ್ನ ಫ್ರೆಂಡ್ಸ್ ಯಾರು ಸಜೆಸ್ಟ್ ಮಾಡಿರಿ, ಅದನ್ನು ಮಾಡೋಕ್ಕೆ ನಾನು ಟ್ರೈ ಮಾಡ್ತೀನಿ. ಆಮೇಲೆ ಯಾವ್ದಾರ ಒಂದು ಹೊಸದು ರೆಸಿಪಿ ಬೇಕಂದರೂ ಹೇಳಿರಿ, ನನಗೆ ಬರುತ್ತಾ ನಾನು ಮಾಡಿ ತೋರಿಸ್ತೀನಿ. ಯಾವ ಥರ ನನ್ನ ಸ್ಟೈಲ್ ಒಳಗೆ ನಾನು ಹೆಂಗೆ ಮಾಡ್ತೀನಿ ಅಂತ ನಾನು ತೋರಿಸ್ಕೊಡ್ತೀನಿ. ಈ ವಿಡಿಯೋ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. Bye, thanks for watching this video. Bye bye.